ಇದು ರೇಣುಕಾಚಾರ್ಯ.
ರೇಣುಕಾಚಾರ್ಯ.
ಹಾಂ, ಇದು ಕರಿಸಿದ್ದೇಶ್ವರ ಉದ್ಭವಲಿಂಗ ಇದು.
ಒಳಗಿಂದ ರೀ.
ಇದೇ ಹೆಸರು ಸ್ವಾಮಿಗಳು ಕೊಡೋದು.
ಹ್ಞೂ ಹ್ಞೂ ಈಗ ಅದಾರಲ್ಲ ರೀ.
ಎಲ್ಲ ಮದ್ದಜ್ಜರು.
ಮೊದಲ ಅಜ್ಜ.
ಈಗಿರೋದು ವಿಶ್ವನಾಥರು. ಇದು ಈ ಹೆಸರು ಈಗಿರೋದು.
ಹ್ಞೂ ಹ್ಞೂ ಈಗಿದ್ದಾರೆ.
ಮದ್ದಜ್ಜರಿಗಿದು ಕರಿಸಿದ್ದೇಶ್ವರ ಸ್ವಾಮಿಗಳು ಅಂತ ನಾಮಕರಣ ಮಾಡಿ ಪಟ್ಟಾಧಿಕಾರ ಮಾಡ್ತಾರಲ್ಲ, ಅಧಿಕಾರ ಮಾಡ್ತಾರಲ್ಲ, ಅವಾಗ ನಾಮಕರಣ ಮಾಡ್ತಾರೆ.
ಹಾಂ. ಹಾಂ. ಮೊದಲೇ. ಹ್ಞೂ ರೀ.
ಸ್ವಾಮಿಗಳಿಗೆ ನಾಮಕರಣ ಮಾಡ್ತಾರೆ ಅವಾಗ.
ಹ್ಞೂ ರೀ.
ಅಧಿಕಾರ ಮಾಡಕ್ಕಾರ. ಇದು ಗುಡ್ಡ.
ಹಾಂ, ಗುಡ್ಡ ರೀ.
ಗುಡ್ಡ ಗುಡ್ಡ ಒಡೆದು ಮಾಡ್ಯಾರ.
ಹಾಂ ಹಾಂ.
ಏನ ಅವಾಗ
ಅವಾಗಿನ ಕಾಲದಲ್ಲಿ ರೀ.
5 ವರ್ಷಗಳ ಇತಿಹಾಸ ಇವು, ಈಗಲ್ಲ. ತಕ್ಕ ಹರ ಓಂ ತಚ್ಚಯೋರಾರುಣೇಮೇ ಗಾತುಮ್ಯಜ್ಞಾಯ ಗಾತುಮ್ಯಜ್ಞಪದೇ ದೈವೇ ಸ್ವಸ್ತಿರಸ್ತು ಸ್ವಸ್ತಿರ್ಮನುಷ್ಯೇಭ್ಯ. ಓಂ ಶಾಂತಿ ಶಾಂತಿ ವಾಗರ್ತ ಸಂಪೃವಾರ್ತಿಮಧ್ಯೆ ಜಗದ್ಗುರು ವಂದೇ ಭಾರತಿ ಪರಮೇಶ್ವರ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಯ. ಇದು ಉದ್ಭವಲಿಂಗ ಇದು.
ಇದು ರೀ.
ಉದ್ಭವಲಿಂಗ.
ಹಾಂ ಹಾಂ.
ಇದೆಲ್ಲ ಗುಡ್ಡ.
ಹಾಂ, ಗುಡ್ಡ ರೀ.
ಎಲ್ಲ ಒಡೆದು ಮಾಡಿದ್ದು.
ಕಲ್ಲು ರೀ.
ಹ್ಞೂ, ಬಾ ತಕ್ಕಂದ್ ಬಾ. ನೋಡಿ ಅಲ್ಲಿ ನೀವು.
ಹಾಂ ರೀ.
ಅದೇ ಅಲ್ಲಿ ದೇವಿ ಇದೆ ನೋಡಿ.
ಹಾಂ, ದೇವಿ.
ಅಲ್ಲಿ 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 ದೀಪ ಐತಲ್ಲ.
ಹಾಂ.
ಹಿಂಗಾಸು.
ಈ ಕಟ್ಟಿಗೆದು ಅವಾಗಿಂದ ಏನು ರೀ?
ಇಲ್ಲ, ಮೊದಲೇ ಅಧಿಕಾರ ಆದ್ಮೇಲೆ ಇದೆಲ್ಲ ಗಿಡ ಬಯಲಿದು ಅವಾಗ.
ಹಾಂ.
ಅಧಿಕಾರದಾಗ.
ಹಾಂ.
ಇದೊಂದೇ ಮಂಟಪ.
ಹಾಂ ರೀ.
ಇವೆಲ್ಲ ವಸ್ತು.
ಇವೆಲ್ಲ ಹೊಸ.
ಅಧಿಕಾರ ಆದಮೇಲೆ ಈ ತೊಲೆ ಹಾಕ್ಸ್ಯಾರ ಫಸ್ಟಿಗೆ.
ಹಾಂ ಹಾಂ ರೀ.
ಆಮೇಲೆ ಹೊರಗದು RCC.
ಹಾಂ ಹಾಂ. ಹಾಂ ರೀ.
ಇಲ್ಲಿ ಹೋಗಿ ದೇವಿ ಐತೆ ನೋಡಿ. ಇಲ್ಲಿ ಒಳಗಿದೆ ಅವರು ನೋಡಿ, ಅದು ಸಂತೋಷ್ ಮಾತೆ ಗುಂಡಮ್ಮ ಶ್ರೀಚಕ್ರ.
ಹಾಂ ರೀ. ಓಂ ನಮಃ ಶಿವಾಯ.
ನಾವು ಈಗ ಇದ್ದೇವೆ hampi ಸಮೀಪದ Bukkasagar ಅನ್ನುವಂತಹ ಸುಕ್ಷೇತ್ರದಲ್ಲಿ. ಜಗದ್ಗುರು ವಿಶ್ವಾರಾಧ್ಯ Bukkasagar.